ನಮಸ್ತೆ ಫ್ರೆಂಡ್ಸ್, ರೇಖಿಯ ಮುಖ್ಯ ಅಂಶ ಸ್ವಚಿಕಿತ್ಸೆ ವಿಧಾನದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಒಂದು ಸಲ ರೇಖಿ ತತ್ವ ತಿಳಿದುಕೊಂಡ್ರೆ ಸಾಕು, ಇದು ತುಂಬ ಸುಲಭ. ಹಸ್ತಗಳ ಸಹಾಯದಿಂದ ತೊಂದರೆ ಇರುವ ಅಂಗಗಳಿಗೆ ಸ್ಪರ್ಶ ಮಾಡಿದರೆ ಆಯಿತು. ಇದನ್ನು ರೇಖಿಯ ಪ್ರಥಮ ಡಿಗ್ರಿ ಎಂತೇವೆ. ಎರಡನೇ ಡಿಗ್ರಿಯಲ್ಲಿ ಸ್ಪರ್ಶ ಮಾಡಿದರೆ ಕಾಯಿಲೆಯನ್ನು ಗುಣಪಡಿಸಬಹುದು. ಮೂರನೇ ಡಿಗ್ರಿಯಲ್ಲಿ ದೂರದಿಂದಲೇ ಕಾಯಿಲೆಯನ್ನು ಗುಣಪಡಿಸಬಹುದು. 4 ಮತ್ತು 5ನೇ ಡಿಗ್ರಿ ಪಡೆದರೆ ಬೇರೆಯವರಿಗೆ ಚಿಕಿತ್ಸೆಯನ್ನು ನೀಡಬಹುದು. ರೇಖಿಯನ್ನು ಮಕ್ಕಳಿಂದ ವೃದ್ಧರವರೆಗೂ ಕೊಡಬಹುದು. ಇದರ ಅವಧಿ ಕೇವಲ 10 ನಿಮಿಷ. ರೇಖಿ ಚಿಕಿತ್ಸೆ ಪಡೆಯುವಾಗ ಇತರೆ ಸಮಸ್ಯೆಗಳಿಗೆ ತೆಗೆದುಕೊಳ್ತಿರುವ ಔಷಧಿಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಇದೊಂದು ಹೀಲಿಂಗ್ ಚಿಕಿತ್ಸಾ ಪದ್ಧತಿ ಆಗಿದೆ. ಇದು ಬ್ರಹ್ಮಾಂಡದೊಂದಿಗೆ ನಾವು ನಿಕಟವಾಗಿ ಹೀಲಿಂಗ್ ಮಾಡೋರು ಸಂಪರ್ಕ ಹೊಂದಿರ್ತೀವಿ. ಅದರ ಮೂಲಕ ನಮಗೆ ಶಕ್ತಿ ಹರಿತಾ ಇರುತ್ತೆ. ನಾವು ಒಬ್ಬರು ಚಿಕಿತ್ಸೆ ಕೊಡ್ತೀವಿ ಅಂದರೆ ನಾವು ಅವ್ರಿಗೆ ಹೀಲ್ ಮಾಡಿದಾಗ ನಮ್ಮ ಶಕ್ತಿ ಕಡಿಮೆ ಆಗಿಬಿಡುತ್ತೆ, ಆ ಥರ ಏನೂ ಇಲ್ಲ. ನಮಗೆ ಬ್ರಹ್ಮಾಂಡದಿಂದ ಆ ಎನರ್ಜಿ ಎನಿ ಟೈಮ್ ಫ್ಲೋ ಆಗ್ತಾನೆ ಇರುತ್ತೆ. ಅದರಿಂದ ನಮಗೆ ಚಿಕಿತ್ಸೆ ಕೊಡುವಾಗ ನಮಗೆ ಶಕ್ತಿ ಕಡಿಮೆ ಆಗುತ್ತೆ, ಆ ಥರ ಭಯಪಡುವ ಅವಶ್ಯಕತೆ ಇರೋದಿಲ್ಲ. ರೇಖಿ ಚಿಕಿತ್ಸೆ ಹರಿತಿರುವಾಗ ಅಂಗೈಗಳು ಬೆಚ್ಚಗಾಗುವ ಅನುಭವಕ್ಕೆ ಬರುತ್ತದೆ. ಈ ಅನುಭವ ರೇಖಿ ಕಲಿತು 21 ದಿನದ ನಂತರ ಅನುಭವಕ್ಕೆ ಬರುತ್ತದೆ. ಈ ಹಂತದಲ್ಲಿ ಚಿಕಿತ್ಸಕ ಯಾರ ಮೇಲೂ ಕೋಪ ಮಾಡಿಕೊಳ್ಬಾರ್ದು. ಅವರು ಸಸ್ಯಾಹಾರಿ ಆಗಿದ್ದರೆ ಇದರ ಪ್ರಮಾಣ ಹೆಚ್ಚು. ಅಂದರೆ ರೇಖಿನಲ್ಲಿ ಸಸ್ಯಾಹಾರಿ ಮಾಂಸಾಹಾರಿ ಅಂತ ಏನೂ ಇರಲ್ಲ. ಅಂದರೆ ನಾವು ಸಾತ್ವಿಕ ಆಹಾರ ಸೇವಿಸಿದಾಗ ಆ ಬ್ರಹ್ಮಾಂಡದ ಎನರ್ಜಿ ಸ್ವಲ್ಪ ಜಾಸ್ತಿ ನಮಗೆ ಫ್ಲೋ ಆಗುತ್ತೆ. ನಾವೇನಾದ್ರು ಮಾಂಸಾಹಾರ ಆ ಥರ ಸೇವಿಸಿದಾಗ ಆ ಎನರ್ಜಿ ಸ್ವಲ್ಪ ಡೌನ್ ಆಗಿರುತ್ತೆ ಅಷ್ಟೇ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದರಲ್ಲಿ ನಂಬಿಕೆ ಮುಖ್ಯ. ಇದು ಚಿಕಿತ್ಸೆ ಕೊಡೋನ್ಗಾಗಿರ್ಬೋದು, ಪಡೆದುಕೊಳ್ಳೋನಾಗೂ ಆಗಿರ್ಬೋದು, ಇಲ್ಲಿ ನಂಬಿಕೆನೇ ಎಲ್ಲ ನಿರ್ಧಾರ ಮಾಡುತ್ತದೆ. ಆದ್ದರಿಂದ ಇದು ರೇಖಿಯ ಮುಖ್ಯ ಚಿಕಿತ್ಸಾ ವಿಧಾನವಾಗಿದೆ. ಇದೊಂದು ಪವರ್ಫುಲ್ ಚಿಕಿತ್ಸಾ ವಿಧಾನ ಆಗಿದೆ. ಇದರಿಂದ ನಮ್ಮ ಎಲ್ಲ ಕಾಯಿಲೆಗಳನ್ನು ಕೂಡ ಗುಣಪಡಿಸಬಹುದಾಗಿದೆ. ಫ್ರೆಂಡ್ಸ್, ನಾನು ಇಷ್ಟನ್ನು ಹೇಳುತ್ತಾ ನನ್ನ ಈ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.